ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡುವ ವಿಚಾರ. ಚಿಕ್ಕಮಗಳೂರಿನಲ್ಲಿ ಟಿಪ್ಪು ವಿರುದ್ಧ ಗುಡುಗಿದ ಬಿಜೆಪಿ ನಾಯಕ ಸಿಟಿ ರವಿ. ಈ ಬಗ್ಗೆ ವಿಧಾನಸಭೆಯಲ್ಲಿ ಕೈ ಶಾಸಕ ಅಬ್ಬಯ್ಯ ಪ್ರಸ್ತಾಪ ಮಾಡಿದ್ದಾರೆ. ಕೊಡಗಿನ ಜನ ದ್ವೇಷ ಮಾಡ್ತಾರೆ, ಕೊಡವರ ಮಾರಣ ಹೋಮ ಮಾಡಿದ್ದಾನೆ. ಆಂಜನೇಯ ದೇವಸ್ಥಾನವನ್ನ ಜಾಮಿಯಾ ಮಸೀದಿಯಾಗಿ ಮಾಡಿದ್ದಾನೆ. ಮೇಲ್ಕೋಟೆಯಲ್ಲಿ ಅಯ್ಯಂಗಾರವರ ಮೇಲೆ ದೌರ್ಜನ್ಯ ನಡೆಸಿದ್ದಾನೆ. ಅಬ್ಬಯ್ಯನವರೇ, ನಿಮ್ಮ ಮನೆಗೆ ಬೇಕಾದ್ರೆ ಟಿಪ್ಪುವಿನ ಹೆಸರಿಟ್ಕೊಳ್ಳಿ. ಕಾಂಗ್ರೆಸ್ಸಿಗರಿಗೆ ಅಭಿಮಾನ ಇದ್ರೆ ನಿಮ್ಮ ಕಚೇರಿಗೆ ಆ ಹೆಸರು ಇಟ್ಕೊಳ್ಳಿ. ಕನ್ನಡ ಭಾಷೆ ಬದಲಾಗಿ ಪರ್ಷಿಯಾ ಭಾಷೆಯನ್ನ ಹೇರಿಕೆ ಮಾಡಿದ್ದು ಟಿಪ್ಪು. ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜರ ಹೆಸರು ಸೂಕ್ತ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ನಾಯಕ ಸಿಟಿ ರವಿ ಪ್ರತಿಕ್ರಿಯೆ. ಒಟ್ನಲ್ಲಿ ಟಿಪ್ಪು ಸುಲ್ತಾನ್ ವಿಚಾರವಾಗಿ ಇದೀಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಕೆಸರೆರಚಾಟ ಜೋರಾಗಿದೆ. ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಶಾಸಕ ಅಬ್ಬಯ್ಯ ಪ್ರಸ್ತಾಪ ಇಟ್ಟಿದ್ರು. ಈ ಪ್ರಸ್ತಾಪಕ್ಕೆ ಬಿಜೆಪಿ ನಾಯಕರು ಈಗ ಒಬ್ಬೊಬ್ಬರಾಗಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಚಿಕ್ಕಮಗಳೂರಲ್ಲಿ ಟಿಪ್ಪು ವಿರುದ್ಧ ಬಿಜೆಪಿ ನಾಯಕ ಸಿಟಿ ರವಿ ಗುಡುಗಿದ್ದಾರೆ. ಟಿಪ್ಪು ಸುಲ್ತಾನ್ ಹೆಸರು ಹೇಳಿದ್ರೆ ಸಾಕು, ಕೊಡಗಿನ ಜನ ದ್ವೇಷ ಮಾಡ್ತಾರೆ. ಟಿಪ್ಪು ಕೊಡವರ ಮಾರಣ ಹೋಮ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ಆಂಜನೇಯ ದೇವಸ್ಥಾನವನ್ನ ಕೆಡವಿ ಜಾಮಿಯಾ ಮಸೀದಿಯನ್ನಾಗಿ ಮಾಡಿದ್ದಾರೆ. ಮೇಲ್ಕೋಟೆಯಲ್ಲಿ ಅಯ್ಯಂಗಾರರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ. ಹೀಗಾಗಿ ಟಿಪ್ಪು ಹೆಸರು ವಿಮಾನ ನಿಲ್ದಾಣಕ್ಕೆ ಬೇಡ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕ ಅಬ್ಬಯ್ಯನವರ ಮೇಲೂ ಸಿಟಿ ರವಿ ಕಿಡಿಕಾರಿದ್ದಾರೆ. ಅಬ್ಬಯ್ಯನವರೇ, ನಿಮ್ಮ ಮನೆಗೆ ಬೇಕಾದ್ರೆ ಟಿಪ್ಪು ಹೆಸರು ಇಟ್ಕೊಳ್ಳಿ, ಕಾಂಗ್ರೆಸ್ಸಿಗರಿಗೆ ಅಭಿಮಾನ ಅಂತ ಇದ್ರೆ ನಿಮ್ಮ ಕಚೇರಿಗೆ ಆ ಹೆಸರನ್ನ ಇಟ್ಕೊಳ್ಳಿ. ಕನ್ನಡ ಭಾಷೆ ಬದಲಾಗಿ ಪರ್ಷಿಯಾ ಭಾಷೆಯನ್ನ ಟಿಪ್ಪು ಹೇರಿಕೆ ಮಾಡಿದ್ರು. ಹೀಗಾಗಿ ಟಿಪ್ಪು ಸುಲ್ತಾನ್ ಹೆಸರು ಬದಲಿಗೆ ನಾಲ್ವಡಿ ಕೃಷ್ಣರಾಜರ ಹೆಸರು ಸೂಕ್ತವಾಗಿದೆ ಅಂತ ಚಿಕ್ಕಮಗಳೂರಲ್ಲಿ ಬಿಜೆಪಿ ನಾಯಕ ಸಿಟಿ ರವಿ ಹೇಳಿದ್ದಾರೆ.
ಮೈಸೂರಿನ ವಿಮಾನ ನಿಲ್ದಾಣಕ್ಕೆ, ಏರ್ಪೋರ್ಟಿಗೆ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಅಬ್ಬಯ್ಯ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಟಿಪ್ಪು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ದ ಅನ್ನೋದು ನಿರ್ವಿವಾದ. ಅದೇ ರೀತಿ ಹಿಂದೂಗಳ ಮಾರಣ ಹೋಮ ಮಾಡ್ದ ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ.
ಟಿಪ್ಪು ಮತ್ತು ಹೈದರಾಲಿ ಮೋಸದಿಂದ ಮೈಸೂರು ಅರಸರ ರಾಜಸೊತ್ತಿಗೆಯನ್ನು ಮೋಸದಿಂದ ಕಬಳಿಸುವ ಸಂಚು ಮಾಡಿದ್ರು ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ. ಮೈಸೂರಿನ ಇತಿಹಾಸವನ್ನು ಗಮನಿಸಿದಾಗ ಮೈಸೂರಿನ ಜನತೆಗೆ, ಮೈಸೂರು ಸಾಮ್ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೆ ಆರ್ ಎಸ್ನ ಕನ್ನಂಬಾಡಿ ಅಣೆಕಟ್ಟೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಶ್ವೇಶ್ವರಯ್ಯನವರ ಮೂಲಕ ಅವರ ತಾಂತ್ರಿಕತೆಯನ್ನು ಬಳಸಿಕೊಂಡು ಕಟ್ಟಿಸಿದರು. ಇವತ್ತು ಬೆಂಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇದೆ. ಮಂಡ್ಯ, ಮೈಸೂರು ಭಾಗದ ಜನ ಜನರ ಬದುಕಿನ ಜೀವನಾಡಿಯಾಗಿರೋದು ಕನ್ನಂಬಾಡಿ ಕಾವೇರಿಗೆ ಕಟ್ಟಿರ್ತಕ್ಕಂಥದ್ದು. ಅದಕ್ಕೆ ಕಾರಣಕರ್ತರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡಿದ್ದು, ಮೈಸೂರು ಸುಗರ್ಸು ಕಂಪನಿಯನ್ನು, ಮೈಸೂರು ಕಂಪನಿಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಪೇಪರ್ ಮಿಲ್ಲನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸೋಪ್ಸ್ ಆ್ಯಂಡ್ ಡಿಸ್ ಡಿಟರ್ಜೆಂಟನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸಿಲ್ಕ್ ಕಾರ್ಪೊರೇಷನ್ನ ಸ್ಥಾಪನೆ ಮಾಡಿದ್ದು, ಮೈಸೂರು ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು. ಇದೆಲ್ಲದರ ಕೀರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಸೇರುತ್ತೆ. ಟಿಪ್ಪು ಮಾಡಿದ್ದು ಕೊಡವರ ಮಾರಣ ಹೋಮವನ್ನು, ದೇವಸ್ಥಾನವನ್ನು, ಆಂಜನೇಯ ದೇವಸ್ಥಾನವನ್ನು ಜಾಮಿಯಾ ಮಸೀದಿಯಾಗಿ ಪರಿವರ್ತನೆ ಮಾಡಿದ್ದು ಟಿಪ್ಪು ಮಾಡಿದ್ದು. ಮೇಲುಕೋಟೆ ಅಯ್ಯಂಗಾರರ ನರಹೋಮ ಮಾ ಅವರ ಅವರ ಮೇಲೆ ದೌರ್ಜನ್ಯ ನಡೆಸಿದ್ದು ಟಿಪ್ಪು. ಹಾಗಾಗಿ ದೌರ್ಜನ್ಯ ನಡೆಸಿದವರ ಹೆಸರನ್ನು ಯಾರೂ ಇಟ್ಕೊಳ್ಳೋದಿಲ್ಲ. ಅಬ್ಬಯ್ಯ ಅವರೇ, ನಿಮ್ಮ ಮನೆಗೆ ಬೇಕಾದ್ರೆ ನೀವು ಇಟ್ಕೊಳ್ಬೋದು, ನಿಮ್ಮ ಊರಿನ ಬೀದಿಗೂ ಕೂಡ ಟಿಪ್ಪುನ ಹೆಸರನ್ನ ಇಡೋದಿಲ್ಲ. ಕೊಡಗಿನಲ್ಲಿ ಜನ ಕೊಡಗಿನಲ್ಲಿ ಜನ ಟಿಪ್ಪುವನ್ನು ಯಾವ ಪ್ರಮಾಣದಲ್ಲಿ ದ್ವೇಷ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡಾಗ ಗೊತ್ತಾಗತ್ತೆ. ಮಂಗಳೂರಿನಲ್ಲಿ ಮಂಗಳೂರನ್ನ ಮ ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ರ ನರ ನರ ನರಹತ್ಯೆ ಮಾಡಿದವನು, ಕ್ರಿಶ್ಚಿಯನ್ರ ಹತ್ಯೆ ಮಾಡಿದವನು ಟಿಪ್ಪು. ಅಲ್ಲಿ ಒಂದು ಕೆರೆಯನ್ನೇ ನೆತ್ತರ ಕೆರೆ ಅಂತ ಕರೀತಾರೆ. ಅಂದರೆ ನೆತ್ತರ ಕೋಡಿಯೇ ಆ ಕೆರೆಗೆ ಹರಿದಿತ್ತಂತೆ. ಊರೂರ ಹೆಸರನ್ನ ಬದಲಾಯಿಸಿದವನು ಟಿಪ್ಪು. ಆಡಳಿತ ಭಾಷೆಯಾಗಿದ್ದಂಥ ಕನ್ನಡವನ್ನು ಪಾರ್ಸಿ ಭಾಷೆಯನ್ನಾಗಿ ಪಾರ್ಸಿ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಬದಲಾಯಿಸಿದವನು ಟಿಪ್ಪು. ಅಂದರೆ ಕನ್ನಡದ ಆಡಳಿತ ಭಾಷೆ ಬದಲಿಗೆ ಪಾರ್ಸಿ ಭಾಷೆಯನ್ನು ಹೇರಿದವನನ್ನು ಯಾರೂ ಕೂಡ ತನ್ನ ಏರ್ಪೋರ್ಟಿಗೆ ಇಡೋದಿಲ್ಲ. ಕಾಂಗ್ರೆಸ್ಗೆ ಅಭಿಮಾನ ಇದ್ದರೆ, ನಿಮಗೆ ಅಷ್ಟು ಅಭಿಮಾನ ಇದ್ದರೆ, ಕಾಂಗ್ರೆಸ್ಸಿಗರಿಗೆ ಅಷ್ಟು ಅಭಿಮಾನ ಇದ್ದರೆ ನಿಮ್ಮ ಕಚೇರಿಗೆ ಟಿಪ್ಪು ಹೆಸರನ್ನ ಇಟ್ಕೊಳ್ಳಿ, ನಾವ್ಯಾರೂ ಬೇಡ ಅಂತ ಹೇಳೋದಿಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.